Hi dears, premix sambar powder ಬಳಸ್ಕೊಂಡು ಐದೇ ನಿಮಿಷದಲ್ಲಿ ಇವತ್ತು vegetable Sambar ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ತರಕಾರಿ ಸಾರು ಮಾಡಲಿಕ್ಕೆ ನಮಗೆ ಬೇಳೆ ಬೇಕಾಗಿಲ್ಲ, ಸಾಂಬಾರು ಪುಡಿ ಬೇಕಾಗಿಲ್ಲ. ಹಾಗಾದರೆ ಇನ್ಸ್ಟೆಂಟಾಗಿ ಹೇಗೆ ಮಾಡ್ಬೋದು ಈ ಐದು ನಿಮಿಷದಲ್ಲಿ ಸಾಂಬಾರು ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಟೀ ಮಾಡುವಷ್ಟು ಟೈಮಲ್ಲಿ ನಿಮಗೆ ಈ ಸಾಂಬಾರು ರೆಡಿಯಾಗುತ್ತೆ. ಟೈಮ್ ಸೇವ್ ಆಗುವಂಥ ರೆಸಿಪಿ, ಖಂಡಿತ ಈ ರೆಸಿಪಿನ ಪೂರ್ತಿಯಾಗಿ ನೋಡಿ. ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬೇಗನೂ ಆಗುತ್ತೆ, ಹಾಗೆ ರುಚಿಯಾಗೂ ಆಗುತ್ತೆ. ಮೊದಲನೇದಾಗಿ ಕುಕ್ಕರಲ್ಲಿ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಎಣ್ಣೆ ಎಲ್ಲ ಏನೂ ಹಾಕ್ಕೊಳ್ದೆ ಹೀಗೇ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೇ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ ನಂತರ ಇದ್ರ ಜೊತೆಗೆ ನಮಗೆ ಬೇಕಾಗಿರುವಂಥ ಮಿಕ್ಸ್ ವೆಜಿಟೇಬಲ್ಸ್ ಅಥವಾ ನಮ್ಗೆ ಇಷ್ಟದ ಪ್ರಕಾರ ಯಾವುದಾದ್ರು ತರಕಾರಿಗಳನ್ನ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತು ಆಲೂಗಡ್ಡೆ ಮೂರನ್ನು ಹಾಕ್ಕೊಂಡಿದ್ದೀನಿ. ಈ ತರಕಾರಿಗಳಿಗೆ ಎಣ್ಣೆ ಎಲ್ಲ ನಾನೇನು ಉಪಯೋಗಿಸ್ತಾ ಇಲ್ಲ. ಕಡಿಮೆ ಎಣ್ಣೆ ಉಪಯೋಗಿಸ್ಕೊಂಡು ಮಾಡುವಂಥ ಸಾಂಬಾರು. ಲಾಸ್ಟಲ್ಲಿ ಒಗ್ಗರಣೆ ಒಂದು ಹಾಕ್ಕೊಂಡ್ರೆ ಸಾಕು. ಸೊ ಈ ತರಕಾರಿ ಹುರ್ಕೊಳ್ಳೋಂಥ ಟೈಮಲ್ಲಿ ನಾನು ಇದಕ್ಕೆ ಪ್ರೀಮಿಕ್ಸ್ ಪೌಡರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ premix powder ಹೇಗೆ ಅಂದರೆ ಮೂರು ರೀತಿ ಬೇಳೆಗಳಿರುತ್ತೆ, ಹಾಗೆ ಸಾಂಬಾರು ಮಸಾಲ, ಹುಣಸೆಹಣ್ಣು, ಉಪ್ಪು ಎಲ್ಲನೂ ಮಿಕ್ಸ್ ಮಾಡಿರ್ತೀವಿ. ಇದನ್ನು ಒಂದು ಸಣ್ಣ ಕಪ್ಪಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತರಕಾರಿ ಜೊತೆ ಬೇಯಿಸ್ಕೊಂಡ್ರೆ ನಿಮಗೆ ಇನ್ಸ್ಟೆಂಟಾಗಿ ಸಾಂಬಾರು ರೆಡಿಯಾಗುತ್ತೆ. ಈ premix powder ಸ್ಟೂಡೆಂಟ್ಸ್ಗೆ, ಬ್ಯಾಚುಲರ್ಸ್ಗೆ, ಬಿಗಿನರ್ಸ್ಗೆ ಅಥವಾ ಕೆಲ್ಸಕ್ಕೆ ಹೋಗುವಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಟೈಮ್ ಸೇವ್ ಆಗೋ ರೀತಿಯಲ್ಲಿ ಈ ಸಾಂಬಾರು ಪ್ರೀಮಿಕ್ಸ್ನ ನೀವು ಉಪಯೋಗಿಸ್ಕೊಂಡು ಈ ರೀತಿ ತರಕಾರಿ ಸಾಂಬಾರಾಗಲಿ ಅಥವಾ ಇನ್ಸ್ಟೆಂಟಾಗಿ ಸಾಂಬಾರು ಮಾಡಿಕೊಂಡು ಇಡ್ಲಿ ದೋಸೆಗೆಲ್ಲ ನೀವು ಉಪಯೋಗಿಸ್ಕೋಬೋದು. ಸಾಂಬಾರು ಪ್ರೀಮಿಕ್ಸ್ನ ಒಂದ್ಸತಿ ನೀವು ತರಿಸ್ಕೊಂಡು ಟ್ರೈ ಮಾಡಿ. ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಸಾಂಬಾರು ಪ್ರೀಮಿಕ್ಸ್ನ ಸ್ವಲ್ಪ ನೀರಲ್ಲಿ ಕಲಸಿ ತರಕಾರಿ ಜೊತೆ ಮಿಕ್ಸ್ ಮಾಡ್ಕೊಂಡ ನಂತರ ನಮ್ಗೆ ಎಷ್ಟು ನೀರು ಬೇಕು ಅಂತ ನೋಡಿಕೊಂಡು ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಎರಡು ವಿಸಿಲ್ ನಂತರ ಸಾಂಬಾರು ರೆಡಿಯಾಗಿರುತ್ತೆ. ಇದಕ್ಕೆ ನಾನು ಉಪ್ಪು ಹಾಕಿರೋದ್ರಿಂದ ನಿಮ್ಮ ಟೇಸ್ಟ್ ನೋಡಿಕೊಂಡು ನೀವು ಉಪ್ಪು ಒಂದು ಸ್ವಲ್ಪ ಬೇಕು ಅನ್ಸಿದ್ರೆ ಹಾಕ್ಕೋಬೋದು. ಹುಣಸೆ ಹಣ್ಣು ಕೂಡ ಹಾಕಿರೋದ್ರಿಂದ ನಾನು ಇಲ್ಲಿ ಏನೂ ಹಾಕಿಲ್ಲ. ಬರೀ ಪ್ರೀಮಿಕ್ಸ್ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿ ತರಕಾರಿ ಜೊತೆ ಹಾಕಿ ಕೂಗಿಸ್ಕೊಂಡಿದ್ದೀನಿ. ನೋಡಿ, ರುಚಿಯಾಗಿರುವಂಥ ಸಾಂಬಾರು ರೆಡಿಯಾಗಿದೆ. ಲಾಸ್ಟಲ್ಲಿ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ತುಪ್ಪ, ಎಣ್ಣೆ ಏನು ಬೇಕಾದರೂ ಉಪಯೋಗಿಸ್ಕೋಬೋದು. ಆನಂತರ ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಇಂಥದನ್ನೆಲ್ಲ ಮಿಕ್ಸ್ ಮಾಡಿ ಒಗ್ಗರಣೆ ಮಾಡಿಕೊಂಡು ಲಾಸ್ಟಲ್ಲಿ ಇದಕ್ಕೆ ಹಾಕ್ಕೊಂಡ್ರೆ ಒಂದೊಳ್ಳೆ ಘಮ ಬರ್ತಿರುವಂಥ ರುಚಿಯಾಗಿರುವಂಥ ಸಾಂಬಾರು ರೆಡಿ ಆಯಿತು. ಸೊ ಟೇಸ್ಟ್ಗೆ ಅನುಗುಣವಾಗಿ ನೀವು ಉಪ್ಪು, ಹುಳಿ, ಖಾರ, ಸಿಹಿ ಏನು ಬೇಕಿದ್ರೂ ಕೂಡ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಈವನ್ ಸ್ವಲ್ಪ ಬೆಲ್ಲ ಕೂಡ ನಾವು ಇದಕ್ಕೆ ಹಾಕಿದ್ದೀವಿ. ನೀವು ಟೇಸ್ಟ್ ಚೆಕ್ ಮಾಡಿಕೊಂಡು ಇನ್ನೂ ಬೇಕು ಅಂತ ಅನ್ಸಿದ್ರೆ ನೀವು ಇದಕ್ಕೆ ಹಾಕ್ಕೋಬೋದು. ಖಂಡಿತ ರೆಸಿಪಿ ಟ್ರೈ ಮಾಡಿ, ಪೌಡರ್ ತರಿಸ್ಕೊಂಡು ಟ್ರೈ ಮಾಡಿ.